ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಈಗ ನಾವು ಪ್ರೀತಿಯನ್ನು ವ್ಯಕ್ತಪಡಿಸುವ ರೀತಿ ಇರ್ಬೋದು ಅಥವಾ ನಾವು ಪ್ರೀತಿಯನ್ನು ಹೇಳಿಕೊಳ್ಳುವ ರೀತಿ ಇರ್ಬೋದು. ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯ ವಿಧಾನಗಳನ್ನು ಬಳಸ್ತಾರೆ. ಅದರಲ್ಲಿ ನಾವು ಪ್ರೀತಿಯನ್ನು ವ್ಯಕ್ತಪಡಿಸುವ ಸಲುವಾಗಿ ಈ ಕವನವನ್ನು ರಚನೆ ಮಾಡಿದ್ದೇನೆ. ಪ್ರೀತಿಯ ಟೈಟಲ್ ಪ್ರೀತಿ ಹೇಳುವ ರೀತಿ. ಶುರುವಾಗಿದೆ ಒಂದು ಫಜೀತಿ, ನಿನಗೆ ಹೇಳಲು ಏನೋ ಭೀತಿ, ನಿನ್ನ ಮೇಲೆ ಶುರುವಾಗಿದೆ ಪ್ರೀತಿ, ಹೇಗೆ ಹೇಳುವುದು ತಿಳಿಸು ನಿನಗಿಷ್ಟವಾಗುವ ರೀತಿ. ನನ್ನದೂ ಇದೆ ಒಂದು ನೀತಿ, ನೀ ಅದಕ್ಕೆ ಒಪ್ಪಿಗೆ ನೀಡುತ್ತಿ, ನನ್ನ ಪ್ರೀತಿಯ ನಿವೇದನೆಯ ಕೇಳಿಸಿಕೊಳ್ಳುತ್ತಿ, ನಿನ್ನ ಅನುಮತಿ ನನಗೆ ನೀಡುತ್ತಿ, ನಿನ್ನಲ್ಲಿ ನನ್ನ ಮನಪೂರ್ವಕ ವಿನಂತಿ, ನನ್ನ ಮೇಲಿನ ಮುನಿಸು ಬಿಡುತ್ತಿ, ಆಗ ನಾನಾಗುವೆ ನಿನ್ನ ಗೆಳತಿ, ಈ ಒಂದು ಅವಕಾಶವ ನನಗೆ ನೀಡುತ್ತಿ. Thank.